ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ramapraveen, Janatha Ayurveda, Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ರಕ್ತದೊತ್ತಡ ಬಿ ಪಿ ಬಿ ಪಿ ಜಾಸ್ತಿ ಆದಾಗ ಮಾತ್ರೆ ತಗೊಳ್ಳೋದು ಸಾಮಾನ್ಯ. ಆದರೆ ಬಿ ಪಿ ಯಾವಾಗಲೂ ನಾವು ಬರೀ ಉಪ್ಪಿನಂಶ ಇರ್ತಕ್ಕಂತಹದ್ದು, ಮಸಾಲೆ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡಿದಾಗ, ಒತ್ತಡ ಜಾಸ್ತಿ ತಗೊಂಡಾಗ ಮಾತ್ರ ಬಿ ಪಿ ಜಾಸ್ತಿ ಆಗೋದಿಲ್ಲ. ಕೆಲವೊಂದು ಸಮಯ ನಿದ್ದೆ ಸರಿಯಾಗಿ ಆಗದಲ್ಲೇ ಇದ್ರೂ, ನಿದ್ರಾಹೀನತೆ ಇದ್ದಾಗಲೂ ಆ ಸಂದರ್ಭದಲ್ಲಿ ಮಾರನೇ ದಿನ ಬಿ ಪಿ ಜಾಸ್ತಿ ಆಗಿರ್ತದೆ. ಆದ್ದರಿಂದ ಅಂಥ ಒಂದು ಸಂದರ್ಭದಲ್ಲಿ ನಾವು ಎಲ್ಲದಕ್ಕೂ ಮಾತ್ರೆಗಳ ಮೊರೆ ಹೋಗೋಕ್ಕೆ ಆಗಲ್ಲ. ಯಾವುದೇ ರೀತಿ ಔಷಧಿ ಇರ್ಬೋದು, ಮಾತ್ರೆಗಳಿರ್ಬೋದು, ತಗೊಳ್ಳೋಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿದ್ದೆ ವ್ಯತ್ಯಾಸ ಆಗಿರ್ತದೆ, ಎಲ್ಲೋ ಹೋಗಿರ್ತೀರ, ಏನೋ ಒತ್ತಡ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನಿದ್ದೆ ಆಗಿಲ್ದಲ್ಲಿದ್ದಾಗ ಮಾರನೇ ದಿನ ಬಿ ಪಿ ಜಾಸ್ತಿ ಆಗಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಯಾವ ರೀತಿ ನಾವು ಬಿ ಪಿನ ನಾರ್ಮಲಿಗೆ ತಗೋಬೇಕು, ಕಡಿಮೆ ಮಾಡಿಕೊಂಡು ನಾರ್ಮಲ್ಗೆ ಯಾವ ರೀತಿ ತರಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಬಿ ಪಿ ಜಾಸ್ತಿ ಆಗೋಕ್ಕೆ ಪ್ರಮುಖವಾದ ಕಾರಣ ಒತ್ತಡ ಹಾಗೂ ರಾತ್ರಿ ನಿದ್ದೆ ಇಲ್ದಲೇ ಇರೋದು. ನಿದ್ದೆ ಯಾವಾಗ ಇರೋದಿಲ್ವೋ ಮಾರನೇ ದಿನ ಬಿ ಪಿ ಹೆಚ್ಚಾಗಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಮೊದಲನೆಯದು ಒಂದು ಕಾಮಾಗಿರ್ತಕ್ಕಂಥ ಜಾಗದಲ್ಲಿ, ಶುಚಿ ಇರ್ತಕ್ಕಂಥ ಕ್ಲೀನಾಗಿರೋ ಜಾಗದಲ್ಲಿ ಕೂತ್ಕೊಂಡು ಒಂದು ಹತ್ತು ಪ್ರಾಣಾಯಾಮ. ಪ್ರಾಣಾಯಾಮ ಅಂದರೆ ನಿಧಾನವಾಗಿ ಉಸಿರು ತಗೋಬೇಕು, ನಿಧಾನವಾಗಿ ಉಸಿರು ಬಿಡಬೇಕು. ನಿರ್ಮಲವಾದ ಮನಸ್ಸಲ್ಲಿ ನಿಧಾನವಾಗಿ ಒಂದು ಹತ್ತು ಬಾರಿ ಮಾಡಿ ಸಾಕು. ತದನಂತರ ಆಟೋಮೆಟಿಕ್ಕಾಗಿ ಬಿ ಪಿ ನಾರ್ಮಲಿಗೆ ಬರುತ್ತೆ. ಈ ಥರ ಮಾಡೋದ್ರಿಂದ ನರ್ವಸ್ ಸಿಸ್ಟಮ್, ನರಮಂಡಲ ಆ್ಯಕ್ಟಿವೇಟ್ ಆಗಿ ಬಿ ಪಿ ನಾರ್ಮಲಿಗೆ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತದೆ. ಎರಡನೆಯದು, ನೀವು ಟೆನ್ಷನ್ನು, ಸ್ಟ್ರೆಸ್ಸು, ಒತ್ತಡ ಅಂತಂದ್ಬಿಟ್ಟು ಪ್ರತಿನಿತ್ಯ ನಿಮ್ಮದು ಏನು ಜೀವನ ಶೈಲಿ ಇರ್ತದೋ ಆ ಥರ ಅಂತಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿತೀರಾ ಅಥವಾ ಟೀ ಕುಡಿತೀರಾ, ಈ ಒಂದು ಅಭ್ಯಾಸ ಇಟ್ಕೊಂಡಿರ್ತೀರ. ನಿದ್ದೆ ಇಲ್ಲದಲೇ ಇದ್ದ ಸಂದರ್ಭದಲ್ಲಿ, ರಾತ್ರಿ ನಿದ್ದೆ ಆಗಿಲ್ಲ ಅಂತ ಸಂದರ್ಭದಲ್ಲಿ ಮಾರನೇ ದಿನ ಬೆಳಗ್ಗೆ ಕಾಫಿ ಟೀ ಕುಡಿಯೋದನ್ನು ನಿಲ್ಲಿಸಬೇಕಾಗ್ತದೆ. ಯಾಕೆಂದರೆ ಈ ಕಾಫಿ ಟೀ ಕುಡಿಯೋದ್ರಲ್ಲಿ ಕಾಫಿನಲ್ಲಿ ಕೆಫಿನ್ ಅಂತ ಒಂದು ಅಂಶ ಇದೆ. ಇದು ಹೃದಯದ ಬಡಿತ, ಹಾರ್ಟ್ ಬೀಟ್ನ ಜಾಸ್ತಿ ಮಾಡಿ ಬಿ ಪಿನ ಇನ್ನೂ ಹೆಚ್ಚು ಜಾಸ್ತಿ ಮಾಡುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಕಾಫಿ ಟೀ ಕುಡಿಯೋದನ್ನು ನೀವು ಅವತ್ತು ನಿಲ್ಲಿಸಿದ್ರೆ ಬಿ ಪಿ ನಾರ್ಮಲಿಗೆ ಬರ್ತದೆ. ಮೂರನೆಯ ಒಂದು ಅಂಶ ಅಂತಂದರೆ ಪೊಟ್ಯಾಷಿಯಮ್. ಪೊಟ್ಯಾಷಿಯಮ್ ಜಾಸ್ತಿ ಇರ್ತಕ್ಕಂತಹ ಆಹಾರ, ಬಾಳೆಹಣ್ಣಿರ್ಬೋದು, ಎಳನೀರಿರ್ಬೋದು, ಇವುಗಳನ್ನು ನೀವು ಸೇವನೆ ಮಾಡೋದ್ರಿಂದ ಪೊಟ್ಯಾಷಿಯಂ ಜಾಸ್ತಿಯಾಗಿ ಹೃದಯದ ಬಡಿತ ಸಮತೋಲನದಲ್ಲಿ ಬಂದು ಇದು ದೇಹದಲ್ಲಿ ಹೆಚ್ಚುವರಿಯಾಗಿ ಇರ್ತಕ್ಕಂತಹ ಸೋಡಿಯಮ್ಮನ್ನು ದೇಹದಿಂದ ಹೊರಗಡೆ ಹಾಕ್ತದೆ. ಯಾವಾಗ ಹೆಚ್ಚುವರಿ ಸೋಡಿಯಂ ದೇಹದಿಂದ ಹೊರಗಡೆ ಹೋಗ್ತದೋ ಬಿ ಪಿ ನಾರ್ಮಲಿಗೆ ಬರ್ತದೆ. ನಾಲ್ಕನೆಯ ಒಂದು ಅಂಶ ಅಂತಂದರೆ ಹೆಚ್ಚೆಚ್ಚು ನೀವು ನೀರು ಕುಡಿಬೇಕು. ನೀವು ಹೆಚ್ಚು ನೀರು ಕುಡಿದಾಗ ನಿಮ್ಮ ಬಿ ಪಿ ನಾರ್ಮಲಿಗೆ ಬರ್ತದೆ. ಯಾವಾಗ ದೇಹದಲ್ಲಿ ನೀರಿನಂಶ ಕಡಿಮೆ ಆಗ್ತದೋ ಆಗ ಬಿ ಪಿ ಹೆಚ್ಚಾಗುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ನೀವು ಹೆಚ್ಚು ನೀರು ಕುಡಿಯೋದ್ರಿಂದ ಬಿ ಪಿ ಕಂಟ್ರೋಲ್ ಮಾಡಬಹುದು. ಐದನೇ ಒಂದು ಅಂಶ ಅಂದರೆ ಉಪ್ಪು. ಉಪ್ಪಿನ ಸೇವನೆ ಕಡಿಮೆ ಮಾಡಿ. ಯಾವಾಗ ನಿದ್ದೆ ಇಲ್ಲದಲೇ ನಿಮಗೆ ಬಿ ಪಿ ಜಾಸ್ತಿ ಆಗಿರ್ತದೋ ಅಂಥ ಒಂದು ಸಂದರ್ಭದಲ್ಲಿ ಉಪ್ಪು, ಮಸಾಲೆ, ಕರಿದ ಪದಾರ್ಥಗಳನ್ನ ಸೇವನೆನ ನೀವು ನಿಲ್ಲಿಸಿದ್ರೆ ಬಿ ಪಿ ಹತೋಟಿಗೆ ತರಬಹುದು. ಆರನೆಯ ಒಂದು ಅಂಶ ಅಂತಂದರೆ ಒಂದು ಪ್ಲೆಸೆಂಟ್ ಆಗಿರ್ತಕ್ಕಂಥ, ಅಂದರೆ ಮೆಲೋಡಿಯಾಗಿರ್ತಕ್ಕಂತಹ ಸಂಗೀತವನ್ನು ಕೇಳಬೇಕು. ಇವೆಲ್ಲದೂ ಔಷಧಿ ಗುಣಗಳಿದೆ. ಕೇವಲ ಔಷಧಿ ಮಾತ್ರೆಗಳನ್ನು ಮಾತ್ರ ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೇಕು ಅನ್ನೋದಲ್ಲ, ಪ್ರತಿಯೊಂದು ಈ ಪ್ರಕೃತಿನೇ ನಮಗೆ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ. ಒಂದು ಪ್ಲೆಸೆಂಟ್ ಆಗಿರ್ತಕ್ಕಂತಹ, ಮೆಲೋಡಿ ಇರ್ತಕ್ಕಂತಹ, ಒಂದು ಮೈಲ್ಡ್ ಆಗಿರ್ತಕ್ಕಂತಹ ಒಂದು ಸಂಗೀತವನ್ನು ಕೇಳೋದ್ರಿಂದ ಬಿ ಪಿ ನಾರ್ಮಲಿಗೆ ಬರ್ತದೆ. ಇದು ನಮ್ಮ ನರಮಂಡಲದ ಮೇಲೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮೇಲೆ, ಬ್ರೈನ್ ಮೇಲೆ ಕೆಲಸ ಮಾಡಿ ಬಿ ಪಿನ ಹತೋಟಿಗೆ ತರ್ತದೆ. ಏಳನೆಯ ಒಂದು ಅಂಶ ಅಂತಂದರೆ ಹೆಚ್ಚಾಗಿ ಟಿ ವಿ ನೋಡ್ತಾರೆ, ಮೊಬೈಲ್ ನೋಡ್ತಾರೆ, ಲ್ಯಾಪ್ಟಾಪ್ ನೋಡ್ತಿರ್ತಾರೆ. ಈ ಸ್ಕ್ರೀನ್ ಟೈಮ್ ಅಂತ ಏನು ಹೇಳ್ತಾರೆ, ಆ ಹೆಚ್ಚಾಗಿ ಆ ದಿನ ನೀವು ಮೊಬೈಲು, ಟಿ ವಿ ನೋಡೋದನ್ನು ಕಡಿಮೆ ಮಾಡ್ತು ಅಂತಂದರೆ ಬಿ ಪಿ ಆಟೋಮೆಟಿಕ್ಕಾಗಿ ನಾರ್ಮಲಿಗೆ ಬರ್ತದೆ. ಯಾಕೆಂದರೆ ಕಣ್ಣಿನ ದೃಷ್ಟಿಗೆ ಸ್ಟ್ರೈನ್ ಬೀಳ್ತದೆ, ಕಣ್ಣಿಗೆ ಹೆಚ್ಚು ಒತ್ತಡ ಬೀಳೋದ್ರಿಂದ ಮೊದಲೇ ನಿದ್ದೆ ಇಲ್ಲದೆ ಬಿ ಪಿ ಜಾಸ್ತಿ ಇರ್ತದೆ. ಆದಾಗಿ ಆದರೂ ನೀವು ಹೆಚ್ಚೆಚ್ಚು ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಲ್ಯಾಪ್ಟಾಪಲ್ಲಿ ಕೆಲಸ ಮಾಡೋದ್ರಿಂದ ಕಣ್ಣಿಗೆ ಒತ್ತಡ ಬಿದ್ದು ಸ್ಟ್ರೈನ್ ಆಗಿಬಿಟ್ಟು ಬಿ ಪಿ ಹೆಚ್ಚಾಗುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಈ ಒಂದು ಹೆಚ್ಚಾಗಿ ಬಿ ಟಿ ವಿ ನೋಡೋದೇ ಆಗಲಿ, ಲ್ಯಾಪ್ಟಾಪು, ಮೊಬೈಲ್ ನೋಡೋದನ್ನೇ ಆಗಲಿ ಮಾಡ್ದಲೇ ಇರೋದ್ರಿಂದ ನಿಮ್ಮ ಬಿ ಪಿ ನಾರ್ಮಲಿಗೆ ಬರ್ತದೆ. ಆದ್ದರಿಂದ ಔಷಧಿ ರಹಿತವಾಗಿ ಯಾವ ರೀತಿ ಬಿ ಪಿನ ಕಡಿಮೆ ಮಾಡ್ಬೋದು, ನಾರ್ಮಲಿಗೆ ತರ್ಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಕ್ರಮಗಳನ್ನ ನೀವು ಮಾಡೋದ್ರಿಂದ ರಾತ್ರಿ ನಿದ್ದೆ ಇಲ್ದಲೇ ಇದ್ದಾಗ, ಬೆಳಗ್ಗೆ ನಿಮಗೆ ಬಿ ಪಿ ಜಾಸ್ತಿ ಆಗಿದ್ದಾಗ ಔಷಧರಹಿತವಾಗಿ ನೀವು ಬಿ ಪಿನ ಕಂಟ್ರೋಲ್ ಮಾಡಿಕೊಂಡು ಸುಗಮವಾಗಿ ಸಂತೋಷದಿಂದ ಆರೋಗ್ಯದಿಂದ ಜೀವನ ನಡೆಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.